ತಾಲೂಕಿನ ಇತಿಹಾಸ ಪ್ರಸಿದ್ಧ ಕೆಂಗಲ್ ದೇವಾಲಯದ ರಾಜಗೋಪುರ ನಿರ್ಮಾಣ ಸಂಬಂಧ ದೇವಾಲಯದ ಬಗ್ಗೆ ಶಾಸಕರಾದ CPYogeshwar ರವರು ಅಧಿಕಾರಿಗಳು ಮತ್ತು ಅರ್ಚಕರ ಜೊತೆ ಸಭೆ ನಡೆಸಿ ಚರ್ಚಿಸಲಾಯಿತು.
ಮುಂದಕ್ಕೆ ತೋಟಗಾರಿಕೆ ಇಲಾಖೆಗೆ ಎರಡು ಚೌಟ್ರಿ ಮಾಡಿದ್ವಿ ಸರ್, ಕಮ್ಯುನಿಟಿ ಚೌಟ್ರಿ ಅಂತ. ಅದು ತುಂಬೋಗಿದೆ. ಮತ್ತೆ ಈಗ ಎನ್ ಡಬ್ಲ್ಯೂ ಎಸ್ ಮೊನ್ನೆ ಆ, ಲೋಕಾಯುಕ್ತ ಇವರು ಬಂದಿದ್ದಾಗ ಒಂದು ಎಸ್ಟಿಮೇಟ್ ಮಾಡಿ ಪ್ರಪೋಸಲ್ ಕಳಿಸ್ಕೊಡಿ ಅಂತ ಕೇಳಿದ್ರು, ಕಳಿಸಿದೀವಿ. ಅಲ್ಲೇ ಮಾಡಿ ಕಮ್ಯುನಿಟಿ ಸಬ್ಮಿಟ್ ಮಾಡಿ ನೀರನ್ನ ಇದು ಮಾಡೋಂಥದ್ದು ಮಾಡಿದ್ದಾರೆ. ಮತ್ತೆ ನಾವು ಮತ್ತೆ ಇವರು ಅಧ್ಯಕ್ಷತೆಯಲ್ಲಿ, ಇವ್ರ ಅಧ್ಯಕ್ಷತೆಯಲ್ಲಿ ಒಂದು ಎಲ್ಲಾನು ಚೌಟ್ರಿ ಒಂದು ಸಭೆ ಕರೆದು ಒಂದು ಮಾತಾಡ್ತಾರೆ.
ಆ ಕೆಲಸ ಇಲ್ಲಿ ಮಾಡೋಕ್ಕಾಗಲ್ಲ. ಇದು ಪೂರ್ತಿ ಏನಿದೆ, ತ್ರೀ ಆ್ಯಂಡ್ ಹಾಫ್ ಫೀಟ್, ಮೂರು ಮೂರು ಅಡಿ ವಾಲ್ ಥಿಕ್ನೆಸ್ ಬರ್ತದೆ ಸರ್. ಇದು ವಾಲ್ ಪೂರ್ತಿ ಸಾಲಿಡಾಗಿ ತೆಗಬೇಕು. ಮತ್ತು ಇದು ಆಲ್ರೆಡಿ ಫ್ರೇಮ್ ಸ್ಟ್ರಕ್ಚರ್ ಆಗಿರೋದ್ರಿಂದ ಅದನ್ನು ಎರೆಕ್ಟ್ ಮಾಡೋದು ಕೂಡ ಟಫೇನೆ. ಟಾಪಲ್ಲೆಲ್ಲ ತೊಗೊಂಡೋಗಿ ನಾವು ಸೆಟ್ ಮಾಡೋಕ್ಕಾಗಲ್ಲ ಸರ್.
ಬಟ್ ಕಾಸ್ಟ್ಲಿ ಆಯ್ತಲ್ಲ ಹಂಗೂ. ಹೇಳು, ಓಲಿ ವರ್ಕೌಟ್ ಆಗುತ್ತೆ ಎಷ್ಟಕ್ಕೆ ಮಾಡ್ತೀಯ ನೀನು?
ಇಲ್ಲ, ನೀವೇ ಸರ್, ಅದು ಟೋಟಲ್ ಎಸ್ಟಿಮೇಟ್ ಏನಿದೆ ಅದೇ ರೇಟ್ ಇದೆ ಸರ್ ಅದು. ನಿಮ್ಗೆ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿನೇ ಹೋಗ್ಬಿಡುತ್ತೆ ಸರ್.
ಪಾಪ, ನಿಮ್ದು ನೀನು ಕರೆದ್ರೆ ಭಯ ಆಗುತ್ತೆ ನಂಗೆ. ಕುತ್ಕೊಳ್ಳಿ.
ಇದು.
ಒಳಗಡೆ ಎಲ್ಲ ಕಂಪ್ಲೀಟ್ ರಿನೋವೇಟ್ ಮಾಡ್ತಾರೆ ಸರ್.
ಅಂದ್ರೆ ಅದು
ಸರ್, ಹಳೆ ಸ್ಟ್ರಕ್ಚರ್ ಎಲ್ಲ ತೆಗೆದುಬಿಟ್ಟಿದ್ದೀವಿ.
ಗರ್ಭಗುಡಿ ಕ್ಲೋಸ್ ಮಾಡಿದ್ವಲ್ಲಣ್ಣ
ಹಳೆ ಟೈಲ್ಸ್ ಎಲ್ಲ ಇದ್ವಲ್ಲ ಸರ್, ಬಾತ್ರೂಮ್ ಟೈಲ್ಸ್ ಹಾಕ್ಬಿಟ್ಟಿದ್ರು, ಅವೆಲ್ಲ ತೆಗ್ಸಿ ಹೊಸ
ಅವೆಲ್ಲ ತೆಗ್ಸಿ ಹೊಸ ಕ್ಲಾಡಿಂಗ್ ಮಾಡಿರೋದು ಒಳಗಡೆ.
ಒಂದು ಒಂದು ತಿಂಗಳಲ್ಲಿ.
ದೇವಸ್ಥಾನ ಕ್ಲೋಸ್ ಮಾಡಿದ್ವಲ್ಲ ಒಂದ್ ತಿಂಗಳು.
ಮತ್ತೆ ಈಗ ಪುನಃ ಚೇಂಜ್ ಮಾಡ್ಬೇಕು ಈಗ.
ಇಲ್ಲ, ಅದೇನಿಲ್ಲ, ಗರ್ಭಗುಡಿ ಏನ್ ಚೇಂಜ್ ಇಲ್ಲ,
ಸರ್, ಸ್ಟ್ರಕ್ಚರ್ ಆಗಿ ಉಳಿಸ್ಕೊತೀವಿ ಸರ್, ವಿಮಾನ ಗೋಪುರ ಮಾತ್ರ ಬದಲಾವಣೆ.
ಅದೇ ತುಂಬ ಬಿರುಕು ಬಿಟ್ಟು ನೀರೆಲ್ಲ ಇದು ಬಿಟ್ಬಿಡ್ತೀವಿ ಸರ್, ತುಂಬ ಬಿರುಕು ಬಿಡ್ತದೆ.
ಗೋಪುರ ಮಾತ್ರ.
ಸೇಫ್ಟಿಗೆ ಇರಲಿ ಅಂತ ಒಂದು ಚೇಂಜ್ ಮಾಡಿಬಿಟ್ಟು ಅವಾಗ.
ॐ शतमानं भवति शतायुः पुरुषः शतेन्द्रिय आयुष्येवेन्द्रिये प्रतितिष्ठति। दीर्घमायुः श्रीर्वर्चस्वमायुष्यमारोग्यमाविधाच्छोभमानं महीयते। धान्यं धनं पशुं बहुपुत्रलाभं शतसंवत्सरं दीर्घमायुः।
ಇದೇ ಸಂದರ್ಭದಲ್ಲಿ ಕೆಂಗಲ್ ಆಂಜನೇಯ ಸ್ವಾಮಿಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ವಂದಾರ್ಗುಪ್ಪೆ ಚಂದ್ರು, ಪ್ರಥಮ ಗುತ್ತಿಗೆದಾರರಾದ ಬೆಟ್ಟಸ್ವಾಮಿ, ಕಾರ್ಯನಿರ್ವಹಣಾಧಿಕಾರಿ ರಘು, ಬ್ರಹ್ಮಣಿಪುರ ಪ್ರಸನ್ನ, ಪ್ರಧಾನ ಅರ್ಚಕ ರವೀಂದ್ರ ಕುಮಾರ್, ಅರ್ಚಕರಾದ ಶರತ್ ಸಿಮ್ಮನ್, ರಾಮಮೂರ್ತಿ, ರಾಜೇಶ್, ಲಾಯರ್ ಹನುಮಂತು ಹಾಗೂ ಇತರರು ಇದ್ದರು. ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆ, channapatna ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಾಲೇಜು ಅಭಿವೃದ್ಧಿ ಸಮಿತಿ ಸಭೆ ಪಾಲ್ಗೊಂಡು ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದರು. ತಾಲೂಕಿನ ಕೋಡಂಬಳ್ಳಿ ಗ್ರಾಮದ ಶ್ರೀ ಮರಳೇಶ್ವರ ದೇವಸ್ಥಾನದ ರಾಜಗೋಪುರದ ಬಗ್ಗೆ ಹಾಗೂ ಕೋಡಂಬಳ್ಳಿ ಸಿಂಗರಾಜಿಪುರ ನಡುವೆ ನೆನೆಗುದಿಗೆ ಬಿದ್ದಿದ್ದ ರಸ್ತೆ ಸಮಸ್ಯೆಯನ್ನು ಜಮೀನು ಮಾಲೀಕರ ಜೊತೆ ಕುಳಿತು ಚರ್ಚಿಸಿ ಸಮಸ್ಯೆ ಬಗೆಹರಿಸಿ ಕಾಮಗಾರಿಗೆ ಚಾಲನೆ ನೀಡಿದರು.